ಹದಿನಾರು ವೇಳೆ ನಾವು ಸ್ಟ್ರೈಕ್ ಮಾಡಿದ್ವಿ. ಈಗಾಗಲೇ ಮೊನ್ನೆ ಸಲ ಮಾಡಿದಾಗ ಪ್ರತಿಭಟನೆ ಮಾಡಿದ್ವಿ. ಸಾಕಷ್ಟು ಸರ್ಕಾರದ ಬಿಸಿ ಮುಟ್ಟರು. ಇಲ್ಲಿವರೆಗೆ ಸಿದ್ದರಾಮಯ್ಯ ಅವರ ಸರ್ಕಾರ ಇನ್ನೂವರೆಗೆ ಕಂತು ತೆಗೆಯುವತ್ತು. ಇನ್ನು ನಾವು ಏನ್ ಮಾಡಿದ ಕಂತು ತೆಗೆದೈತೆ ಅನ್ನೋ ಸಂಬಂಧ ಎರಡನೇ ಹೋರಾಟ ಈಗ ಹಮ್ಮಿಕೊಂಡಿವಿ. ಇದೇ ಒಂದು ಹದಿನೈದು ದಿವಸನ್ಯಾಗ ಇದು ಎರಡನೇ ಹೋರಾಟ. ತಮ್ಗೆ ಗೊತ್ತಿರ್ಲಿ, bagalkot ಚಲೋ ನಾವು ಅನ್ಕೊಂಡಿವಿ. ರೈತರು ಸಾಕಷ್ಟು ಒಂದ ಸಾಕಷ್ಟು ಗಾಡಿಗಳನ್ನ ತಗೊಂಬಂದ ನಾವು ಈ ಹೋರಾಟಕ್ಕೆ ಬೆಂಬಲ ಮಾಡತ್ತಾರ. ಯಾಕಂದ್ರ ತಾಲೂಕ್ ಆಗ್ಬೇಕು ಅನ್ನೋ ಒಂದೇ ಉದ್ದೇಶದಿಂದ. ಈ ಸರ್ಕಾರ ಹಿಂದಿನ ಸರ್ಕಾರ ಇದ್ದಾಗ ಮಾತು ಕೊಟ್ರು, ನಮ್ ಸರ್ಕಾರ ಬಂದ್ರೆ ಕೊಡ್ತೀವಿ ಅಂತ. ಇಲ್ಲಿವರೆಗೆ ಅದ್ರ ಚಕಾರ ಎತ್ತುವಾರ. ಯಾವುದೇ ಪರಿಸ್ಥಿತಿಯಾಗ ನಮಗ್ ಸರ್ಕಾರ ಮಾಡ್ಬೇಕು. ಈಗಾಗಲೇ ಕೇಂದ್ರ ಸರ್ಕಾರದವರು ಡಿಸೆಂಬರ್ ಕೊನೆಯವರೆಗೆ ಒಂದು ತಾಲೂಕು ಮತ್ತು ಜಿಲ್ಲಾ ಒಡೆದು ನೀವು ಇದನ್ನ ಮಾಡಿ ಕೊಡ್ಬೇಕು ಅನ್ನೋದು ಒಂದು ವರದಿ ಕಳಿಸ್ಯಾರ.
ಈಗ ಅವಕಾಶ ಐತಿ ನಮಗ್ ಮಾಡ್ಲಿಕ್ಕೆ. ನಾವು ಸರ್ಕಾರದವ್ರ ಕಣ್ಣು ತೆಗೆದ ಇದನ್ ಮಾಡ್ಬೇಕು. ಮತ್ತು ಉಸ್ತುವಾರಿ ಸಚಿವರದ ಇನ್ನೂವರೆಗೆ ನಮಗ ಲೆಟರ್ ಮುಟ್ಟಿಲ್ಲ. ಈಗಾಗಲೇ ಫೇಸ್ಬುಕ್ ವಾಟ್ಸಪ್ದಾಗ ನೋಡ್ತೀವಿ, ಅದು ಅಲ್ಲ, ಇಲ್ಲಿ ಬಂದು ನಮ್ಮ ಹೋರಾಟ ಸಮಿತಿಯವರ ಅಧ್ಯಕ್ಷರ ಕೈಯಾಗ, ಪದಾಧಿಕಾರಿಯವ್ರ ಕೈಯಾಗ ಕೊಟ್ರ ಅದಕ್ಕೊಂದು ಸೂಕ್ತ ಬೆಲೆ ಆಗ್ತೈತಿ.
ದಿನಾಂಕವನ್ನ ನಿಗದಿಪಡಿಸಬೇಕಾಗಿತ್ತು. ಆ ಕಾರಣದಿಂದ ಈ ಒಂದು ಹೋರಾಟ ಮುಂದುವರಿತದೆ. ಅದಕ್ಕ ಜಿಲ್ಲಾಧಿಕಾರಿಗಳಾಗಲಿ ಹಾಗೂ ಸಂಬಂಧಪಟ್ಟ ಕಂದಾಯ ಇಲಾಖೆಯ ಯಾರಾದರೂ ಅಧಿಕಾರಿಗಳು ಬಂದ ನಮಗ ಪತ್ರವನ್ನ ಕೊಟ್ರ ಈ ಒಂದು ಹೋರಾಟವನ್ನ ನಾವು ಹಿಂದ್ ತಕ್ಕೋತೇವೆ. ಇರ್ಲಿಲ್ಲ ಅಂದ್ರ ನಮ್ಮ ಹೋರಾಟ ಹಂಗ ಮುಂದುವರಿತೈತಿ. ಅದಕ್ಕೆ ದಯವಿಟ್ಟು ಎಲ್ಲ ನಮ್ಮ ಹೋರಾಟಗಾರರು ಸಹಕರಿಸಬೇಕು.
ದಯವಿಟ್ಟು ಉಸ್ತುವಾರಿ ಸಚಿವರು ಮೊನ್ನೆ ಡೇಟ್ ಕೊಡ್ತಾನೆ ಅಂದಿದ್ರು ಅಂದ ಅಲ್ಲಿ ಹೋರಾಟವನ್ನ ನಮ್ಮ ಯಲ್ಲನಗೌಡ ಪಾಟೀಲ್ ರವ್ರ ಮುಖಾಂತರ ಹೋರಾಟವನ್ನ ಎಬ್ಸಿದ್ರು. ಅಲ್ಲಿ ಹಿಡಿದು ಯಾಕೋ ಅವರು ಡೇಟು ಕೊಡ್ಲಿಲ್ಲ, ನಮಗೆ ಯಾವುದೇ ರೀತಿ ಸ್ಪಂದನೆ ಮಾಡ್ಲಿಲ್ಲ. ಹಿಂಗಾಗಿ ಮತ್ತ ನಾವು ಅನಿವಾರ್ಯ ಬಂದ ಈ ಬಾರ್ಕೋಲ್ ಚಳವಳಿ ಹೋರಾಟವನ್ನ ಮಾಡ್ಲಿಕ್ಕೆ ನಾವೆಲ್ಲ ರೆಡಿ ಆಗಿದ್ದೇವೆ. ಮಹಾಲಿಂಗಪುರ ಸಮಸ್ತ ಜನತೆ, ಎಲ್ಲ ಅಂಗಡಿ ಮುಂಗಟ್ಟಿನವರು ಸಹಿತ ಈ ಹೋರಾಟಕ್ಕೆ ಬೆಂಬಲವನ್ನು ಕೊಡ್ಬೇಕು. ಎಲ್ಲರೂ ಅಂಗಡಿಯನ್ನು ಬಂದ್ ಮಾಡಿ ಹೋರಾಟದಲ್ಲಿ ಭಾಗಿಯಾಗಬೇಕು. ಈ ತಾಲೂಕ ಆಗೋದ್ರಿಂದ ಹೆಚ್ಚಿನ ಪ್ರಮಾಣ ಈ ಅಂಗಡಿಕಾರಿಗೆ ಅನುಕೂಲ ಐತಿ.